Hi, welcome back to ನನ್ನ ಲೋಕ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆ ಬಂದಿದ್ದೀನಿ. ಇವತ್ತು ತುಂಬಾ ಮಳೆ ಬರ್ತಾ ಇದೆ, ವಾತಾವರಣ ತಂಪು ತಂಪಾಗಿ ಇರೋದ್ರಿಂದ ಏನಾದ್ರು ಗರಿ ಗರಿಯಾಗಿ ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳೋಣ ಅಂತೇಳಿ ಮಸಾಲೆ ವಡೆ, ಕಡಲೆಬೇಳೆ ಮಸಾಲೆ ವಡೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಡಲೆಬೇಳೆ ವಡೆ ಪ್ರಿಪ್ರೇಷನ್ ನಡೀತಾ ಇದೆ. ಇದು ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ನೋಡೋಣ ಹೇಗೆ ಮಾಡಿದೆ ಅನ್ನೋದನ್ನು. ತುಂಬಾ ಕ್ರಿಸ್ಪಿಯಾಗಿ ಖಾರ ಖಾರವಾಗಿ ಸೂಪರಾಗಿ ಬಂದಿತ್ತು ಮಾತ್ರ. ನಾನಿಲ್ಲಿ ಕಡಲೆಬೇಳೆ ಒಂದು 1/4 kg ಆಗೋಷ್ಟು ಕಡಲೆಬೇಳೆನ ನೆನೆಸಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ದಪ್ಪದು 3 ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹಸಿಮೆಣ್ಸಿನ್ಕಾಯಿ ಸಹ ನಾನಿಲ್ಲಿ ಹಚ್ಚಿ ಈರುಳ್ಳಿ ಜೊತೆನೇ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನಿಮಗೆ ತೋರಿಸೋದಕ್ಕೆ ಅಂತೇಳಿ ಸೈಡಲ್ಲಿ ಸ್ವಲ್ಪ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ಕಡಲೆಬೇಳೆ ವಡೆಗೆ ಇಷ್ಟು ಬೇಕಾಗತ್ತೆ. ಈಗ ನಾನಿಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಮ್ಮಿನೇ ತೊಗೊಂಡೆ ಅಂತಲೇ ಹೇಳ್ಬೋದು. ಸ್ವಲ್ಪ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಹಾಗೆ ಒಂದು ಚಕ್ಕೆ, ಒಂದು ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಈ ರೀತಿ ನೀರು ಹಾಕ್ತೇನೆ. ಕಡಲೆಬೇಳೆ ನೆನೆಸ್ಬಿಟ್ಟು ಒಂದು ಕಾಳು ಬಸಿಯೋದ್ರಲ್ಲಿ ಸೋರಾಕ್ಬಿಡ್ಬೇಕು. ನೀರಿನ ಅಂಶ ಜಾಸ್ತಿ ಇದ್ದರೆ ಅದು ಕಡಲೆಬೇಳೆ ವಡೆಗೆ ಅದೇನು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಅದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಬಂದ್ಬಿಡುತ್ತೆ. ಈ ರೀತಿ ನೀರನ್ನು ಸೋರಾಕ್ಬಿಟ್ಟಿರೋದ್ರಿಂದ ಕಾಳು ಒಣಗ್ಲಾಗಿರುತ್ತಲ್ಲ, ಏನು ಅದರ ಅವಶ್ಯಕತೆ ಇಲ್ಲ. ಈ ಥರ ಒಂದು ಸ್ವಲ್ಪ ಬೇಳೆ ಇರೋಂಗೆ ಡ್ರೈಯಾಗಿ ರುಬ್ಕೋಬೇಕಾಗತ್ತೆ. ಮಸಾಲೆ ವಡೆ ತಿನ್ನೋದಕ್ಕೂ ಗರಿ ಗರಿಯಾಗಿ ಟೇಸ್ಟಿಯಾಗಿರುತ್ತೆ. ಈಗ ನಾನು ಕಡಲೆಬೇಳೆ ಇದನ್ನೆಲ್ಲ ಏನು ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ಪೇಸ್ಟ್ ಮಾಡಿದ ನಂತರ ಏನು ಈರುಳ್ಳಿ ಅದೆಲ್ಲನೂ ನಾನು ಹಚ್ಚಿಟ್ಕೊಂಡಿದ್ದೆ. ಒಂದೊಂದಾಗಿ ನಾನಿಲ್ಲಿ ರುಬ್ಬಿರೋ ಕಡಲೆಬೇಳೆ ಮಿಶ್ರಣಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈ ಮಳೆ ಬರೋ ಟೈಮ್ನಲ್ಲಿ ಬಿಸಿ ಬಿಸಿ ಬೋಂಡ, ಬಜ್ಜಿ, ಈ ಥರ ಗರಿ ಗರಿಯಾಗಿ ಏನಾದರೂ ಇದ್ದರೆ ಈವ್ನಿಂಗ್ ಸ್ನ್ಯಾಕ್ಸಿಗೂ ಆಗುತ್ತೆ, ನೈಟ್ ಡಿನ್ನರ್ಗೆ ಊಟಕ್ಕೆ ನಂಚ್ಕೊಳ್ಳೋದಕ್ಕೂ ಆಗುತ್ತೆ ಅಂತೇಳಿ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಸೋಡಾ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನಿಲ್ಲಿ ಸೇರಿಸ್ಕೊಂಡು ನೀಟಾಗಿ ಕೈ ವಾಶ್ ಮಾಡಿಕೊಂಡು ಇದನ್ನು ನೀಟಾಗಿ ಕೈನಲ್ಲೇ ಕಲಿಸ್ಕೊತಾ ಇದ್ದೀನಿ. ಇದನ್ನು ಸೌಟಲ್ಲಾಗಲಿ ಅದರಲ್ಲಿ ಇದರಲ್ಲಿ ಕಲಸಿದ್ರೆ ಅಷ್ಟು ಕರೆಕ್ಟಾಗಿ ಮಿಕ್ಸ್ ಆಗೋಲ್ಲ. ಬೋಂಡದ ಹಿಟ್ಟನ್ನು ಹೇಗೆ ನಾವು ಕಲಿಸ್ತೀವೋ ಹಾಗೆ ಕೈಯನ್ನು ಯೂಸ್ ಮಾಡಿಕೊಂಡೆ ಇದನ್ನು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಯಾವುದೇ ರೀತಿ ನೀರನ್ನು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ಈ ಥರ ಗಟ್ಟಿಯಾಗಿ ಇರಬೇಕು. ಈರುಳ್ಳಿ ಹಾಕಿರೋದ್ರಿಂದ ಅದು ತೆಳು ಆಗಿಬಿಡುತ್ತೆ. ನಾನಿಲ್ಲಿ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆಗೆ ಉಂಡೆಗಳನ್ನ ಮಾಡಿ ಈ ರೀತಿ ಇಟ್ಕೊಂಡ್ಬಿಡ್ತೀನಿ. ವಡೆ ಹಾಕೋದಕ್ಕೂ ಸಹ ಈಸಿ ಆಗುತ್ತೆ. ಎಷ್ಟು ಮಾಡಬೇಕು ಅಂದ್ಕೊತೀನೋ ಅಷ್ಟು ವಡೆಗಳಿಗೆ ನಾನಿಲ್ಲಿ ಉಂಡೆಗಳನ್ನ ಹಾಕ್ಕೊಂಡ್ಬಿಡ್ತೀನಿ. ಅಕಸ್ಮಾತ್ ಏನಾದ್ರು ಈ ವಡೆದು ಇನ್ನೂ ಹೂರ್ಣ ಮಿಕ್ತು ಅನ್ನೋದಾದರೆ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಮಾರ್ನಿಂಗ್ ಖಾಲಿ ಮಾಡಿಬಿಡ್ತೀನಿ. ಚಿತ್ರಾನ್ನ ಏನಾದ್ರು ಮಾಡಿ ಈ ವಡೆನ ಹಾಕಿ ಖಾಲಿ ಮಾಡಿಬಿಡ್ತೀನಿ. ಯಾಕೆಂದರೆ ಸ್ನ್ಯಾಕ್ಸಿಗೆ ಸ್ವಲ್ಪ ತಿಂದಿರೋದ್ರಿಂದ ಊಟಕ್ಕೆ ಜಾಸ್ತಿ ತಿನ್ನೋಲ್ಲ. ಹಂಗಾಗಿ ನೋಡಿ, ಇಷ್ಟು ಉಂಡೆಗಳನ್ನ ನಾನಿಲ್ಲಿ ವಡೆ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಮಯ ಇದ್ದಿದ್ದರಿಂದ ಸ್ವಲ್ಪ ಒತ್ತು ಕೂಡ ಹಾಕ್ಬಿಟ್ಟಿದ್ದೀನಿ ವಡೆಗಳನ್ನ. ಹಾಗೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಬೇಗನೆ ಹಾಕ್ಬೋದಲ್ವ ಅಂಥೇಳಿ. ಈಗ ಒಂದು ಒಲೆನ ಅಂಟಿಸಿ, ಅಂದರೆ ಗ್ಯಾಸನ್ನು ಅಂಟಿಸಿ ಒಂದು ಬಾಣಲಿ ಇಟ್ಟು ಎಣ್ಣೆನೂ ಸಹ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆನೂ ಸಹ ಕಾಯ್ದಿದೆ. ಒಂದು ಸ್ವಲ್ಪ ಕಡಲೆಬೇಳೆ ಹೂರ್ಣನ ಸ್ವಲ್ಪ ಹಾಕಿ ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಕಾದಿದೆ. ಈಗ ಒಂದೊಂದಾಗಿ ಏನು ವಡೆನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಒಂದು ತಟ್ಟೆಯಲ್ಲಿ ಹಾಕೋತಾ ಇದ್ದೀನಿ. ಒಂದು ಕೈಯಲ್ಲಿ ಮೊಬೈಲ್ ಕೈನಲ್ಲೇ ಇಟ್ಕೊಂಡು ಮಾಡೋದ್ರಿಂದ ಈ ಥರ ಒಂದು ತಟ್ಟೆಯಲ್ಲಿ ಹಾಕಿ ರೆಡಿ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಗ ವಡೆಗಳನ್ನು ಸಹ ಹಾಕ್ಕೋಬೋದು. ನೋಡಿ, ಈಗ ನಾನು ಎಣ್ಣೆಗೆ ಸಾಕಾಗುವಷ್ಟು ಮಸಾಲೆ ವಡೆಗಳನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಎರಡೂ ಕಡೆ ಹದವಾಗಿ ಬೇಯಿಸ್ಕೊತಾ ಇದ್ದೀನಿ. ವಡೆಗಳನ್ನ ಬೇಯಿಸುವಾಗ ಉರಿ ಜಾಸ್ತಿನೇ ಇರಬೇಕು. ಯಾವುದೇ ಕಾರಣಕ್ಕೂ ಕಮ್ಮಿ ಜಾಸ್ತಿ ಕಮ್ಮಿ ಜಾಸ್ತಿ ಮಾಡಿದ್ರೆ ವಡೆಗಳು ಎಣ್ಣೆ ಜಾಸ್ತಿ ಕುಡಿಯುತ್ತೆ. ವಡೆ ಮಾಡಬೇಕಾದ್ರೆ ಒಂದೇ ಹದದಲ್ಲಿರಬೇಕು. ನೋಡಿ, ಈಗ ವಡೆ ನೀಟಾಗಿ ಗರಿ ಗರಿಯಾಗಿ ಆಗಿದೆ. ಈಗ ಅದನ್ನು ಒಂದು ಟಿಶ್ಯೂನ ಯೂಸ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಈಗ ಕಲರ್ಫುಲ್ಲಾದ ಕಡಲೆಬೇಳೆ ಮಸಾಲೆ ವಡೆ ಎಷ್ಟು ಗರಿ ಗರಿಯಾಗಿ, ಎಷ್ಟು ಟೇಸ್ಟಿಯಾಗಿ, ಖಾರ ಖಾರವಾಗಿ ಈ ಮಳೆಗೆ ಬಹಳನೇ ಅದ್ಭುತವಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನಾನಿದನ್ನು ಮಾಡ್ತಾ ಮಾಡ್ತಾನೆ ತಿನ್ನೋದಕ್ಕೆ ಕೊಟ್ಟೆ ಮನೇಲಿ ಎಲ್ಲರಿಗೂ. ಇನ್ನೊಂದು ಸ್ವಲ್ಪ ಉಳಿದಿರೋದು ಊಟಕ್ಕೆ ಆಗುತ್ತೆ ಅಂತೇಳಿ ಎತ್ತಿಟ್ಕೊಂಡಿದ್ದೀನಿ. Thanks for watching ನನ್ನ ಲೋಕ. Bye, take care.